ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು, ಲಗ್ಗೆರೆ ಭಾಗದ ಯುವ ಕಾಂಗ್ರೆಸ್ ಮುಖಂಡರು ಹಾಗೂ ವಾರ್ಡ್ ಅಧ್ಯಕ್ಷರಾದ ಹಾಗೂ ಯುವಕರ ಕಣ್ಮಣಿ ಕೆಆರ್ ಪಾರ್ಥಗೌಡರವರ ಜನ್ಮದಿನದ ಪ್ರಯುಕ್ತವಾಗಿ ಅನಾಥಾಶ್ರಮದ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಡಲಾಯಿತು. ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಲಗ್ಗೆರೆ ಭಾಗದ ಕಾಂಗ್ರೆಸ್ ಮುಖಂಡರು ಹಾಗೂ ವಾರ್ಡ್ ಅಧ್ಯಕ್ಷರಾದ ಹನುಮೇಗೌಡ ಹಾಗೂ ಕಾಂಗ್ರೆಸ್ ಮುಖಂಡರಾದ ಜೆ ರವಿಕುಮಾರ್, ರಾಗಿಮಿಲ್ ಮೂರ್ತಿ, ವೆಂಕಟೇಶ್, ಪಟೇಲ್ ದೇವರಾಜ್ ಹಾಗೂ ಮಹಿಳಾ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ಲಗ್ಗೆರೆ ಭಾಗದ ಯುವಕರ ಕಣ್ಮಣಿಯಾದ ಕೆಆರ್ ಪಾರ್ಥಗೌಡರವರಿಗೆ ಜನ್ಮದಿನಕ್ಕೆ ವಿಶೇಷವಾಗಿ ಶುಭ ಕೋರಲಾಯಿತು.
ಮನಸ್ಸು ಮನಸ್ಸನ್ನ ಹೊಲಿಯೋ ಸೂಜಿದಾರ.
ಲಗ್ಗೆರೆ ಭಾಗದ ಯುವಕರ ಕಣ್ಮಣಿ ಕೆಆರ್ ಪಾರ್ಥಗೌಡರವರ ಜನ್ಮದಿನದ ಪ್ರಯುಕ್ತವಾಗಿ ಅನಾಥಾಶ್ರಮದ ಮಕ್ಕಳಿಗೆ ಕೇಕ್ ಹಾಗೂ ಬೆಡ್ಶೀಟ್ ವಿತರಣೆಯನ್ನು ಕೂಡ ಮಾಡಲಾಯಿತು.
ನೀ ಹೃದಯ ಕಾಯೋ ಬೇಹುಗಾರ.
ನಿಮಗೆ ಇಲ್ಲಿನ ಜನ ಮತ್ತು ಇಲ್ಲಿನ ಮಕ್ಳು ನೋಡ್ರೆ ನಿಮಗೆ ಗೊತ್ತಾಗ್ತಾ ಇದೆ, ಇಲ್ಲಿ ಇಷ್ಟೊಂದು ಜನಗಳದ್ದು ಮಕ್ಳುಗಳದ್ದು ಇಷ್ಟೊಂದು ಪ್ರೀತಿ ಇವ್ರು ಗಳಿಸಿದ್ದಾರೆ ಅಂತ ಅಂದರೆ, ಇವರು ಮಕ್ಕಳ ಮತ್ತು ಇಲ್ಲಿನ ಏರಿಯಾಗಳಲ್ಲಿ ಪ್ರತಿಯೊಬ್ಬರ ಜೊತೆ ಇವ್ರು ಎಷ್ಟು ಒಗ್ಗೂಡಿಸ್ಕೊಂಡಿದ್ದಾರೆ, ಜನಕ್ಕೆ ಎಷ್ಟು ಚಿರಪರಿಚಿತರಾಗಿದ್ದಾರೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ.
ನಮ್ಮ ಪಾರ್ಥಗೌಡರು ಈ ಭಾಗದ ಲಗ್ಗೆರೆ ಭಾಗದ ವಾರ್ಡ್ ಅಧ್ಯಕ್ಷರು, ಹಾಗೆ ಸಮಾಜ ಸೇವಕರು ಮತ್ತು ಏನು ಒಂದು ಶ್ರಮಜೀವಿ ಅಂತ ಹೇಳ್ಬೋದು. ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳೋ ಮುಖಾಂತರ ಭಾಳ ಖುಷಿ ಆಗ್ತಿದೆ. ಹಾಗೆ ಇಷ್ಟು ಜನ ಸಾಗರ ಸೇರಿರೋದೇ ಭಾಳ ಖುಷಿ. ಇವತ್ತು ಕಾರ್ತಿಕ್ ಸೋಮವಾರ, ಮನೇಲಿ ಪೂಜೆ ಇಟ್ಕೊಂಡಿದ್ರು ಇಷ್ಟೊಂದು ಜನ ಹೆಣ್ಮಕ್ಳು ಹಾಗೂ ಇವರೆಲ್ಲ ಬಂದಿರೋದೇ ಭಾಳ ಖುಷಿ ಅನ್ನಿಸ್ತಿದೆ. ಲಕ್ಷ್ಮೀ ಮೇಡಮ್ ಹೇಳ್ದಂಗೆ ಮುಂದಿನ BBMP ಚುನಾವಣೆಯಲ್ಲಿ ಅವ್ರಿಗೆ ಟಿಕೆಟ್ ಕೊಡಲೇಬೇಕು ಅನ್ನೋದು ನಮ್ಮ ಇಚ್ಛೆ ಅಂತ ಹೇಳ್ತಾ ಇದ್ದೀವಿ.
ನಾನು ಚಂದನ ಅಂತ. ನಾನು ಈ ಬಾರಿ ಮೊದಲನೇ ಬಾರಿ ಬರ್ತಾ ಇರೋದು, ಇವ್ರ ಬರ್ತಡೇ ಅಟೆಂಡ್ ಮಾಡ್ತಾರೆ ಇದೇ ಮೊದಲನೇ ಸಲ. ಬಂದ ತಕ್ಷಣ ನನಗೆ ತುಂಬ ಆಶ್ಚರ್ಯ ಆಗೋಯ್ತು ನೋಡಿ, ಏನಪ್ಪ ಇಷ್ಟೊಂದು ಜನ ಇದ್ದಾರೆ ಅಂತ. ಅವ್ರ ಹತ್ರ ಹೋಗೋಕ್ಕೆ ಅರ್ಧ ಗಂಟೆ ಆಯಿತು ನಾವು ಹೋಗೋಕ್ಕೆ. ತುಂಬ ಖುಷಿ ಆಗ್ತಾ ಇದೆ. ಇವ್ರಿಗೆ ಒಳ್ಳೆ ಸ್ಥಾನ ಸಿಗಬೇಕು ಅಂತಲೇ ಕೇಳ್ಕೊತೀನಿ. ಹುಟ್ಟುಹಬ್ಬದ ಶುಭಾಶಯಗಳು.
ಗೌಡರು ಯುವ ಕಾಂಗ್ರೆಸ್ನ ಅಧ್ಯಕ್ಷರು, ಸಂಘಟನೆಕಾರರು ಹಾಗೂ ಲಗ್ಗೆರೆ ವಾರ್ಡ್ನ ಅಧ್ಯಕ್ಷರಾಗಿ ಸುಮಾರು ವರ್ಷಗಳಿಂದ ಜನಸೇವೆಯಾಗಿ ಮಾಡ್ತಾಯಿದ್ದಾರೆ, ಜನಸೇವಕರಾಗಿ.
ಹಾಗೆಯೇ ನಮ್ಮ ಕೋವಿಡ್ ಸಂದರ್ಭದಲ್ಲಿ ಅನೇಕ ಬಡ ಕುಟುಂಬಗಳಿಗೆ ದಿನಸಿ ಪದಾರ್ಥಗಳು, ತರಕಾರಿಗಳು, ದಿನನಿತ್ಯ ಪದಾರ್ಥಗಳನ್ನೆಲ್ಲ ಸುಮಾರು ಕುಟುಂಬಗಳಿಗೆ ಲಗ್ಗೆರೆ ವಾರ್ಡ್ ಅಂತನೆಲ್ಲ, ಕೊಟ್ಟಿಗೆಪಾಳ್ಯ ವಾರ್ಡ್ ಆಗ್ಬೋದು, ಇಡೀ ಕ್ಷೇತ್ರದಲ್ಲಿ ಅಪಾರ ಸೇವೆಗಳನ್ನ ಮಾಡಿಕೊಂಡು ಅವರು ಬರ್ತಾ ಇದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ದೇವರ ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೆ ಉನ್ನತ ಸ್ಥಾನ ಕೊಡಲಿ ಅಂತೇಳಿ ಈ ಶುಭ ಸಂದರ್ಭ.
ನಮಸ್ತೆ, ನಾವು ಶ್ರೀ ಸಾಯಿ ಮಾನಸ ಹಾಸ್ಟೆಲ್ ಕಡೆಯಿಂದ ಬಂದಿದ್ದೀವಿ. ಇದನ್ನು ಶ್ರೀಮತಿ ನಾಗವೇಣಮ್ಮ ಮತ್ತು ಶ್ರೀ ಗುರೂಜಿ ಅವರು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಸುಮಾರು 45 ಯುವತಿಯರು, ವಿಕಲಚೇತನರು ಇದ್ದಾರೆ. ನಮ್ಮ ಯುವತಿಯರಿಗೆ ಶ್ರೀ ಪ್ರಾರ್ಥನ್ ಗೌಡರವರು ಅವರ ಕಡೆಯಿಂದ ಹೊಸ ಬೆಡ್ಶೀಟ್ ಮತ್ತು ಊಟದ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ಹಾಗೂ ನಮ್ಮ ಹಾಸ್ಟೆಲ್ ಯುವತಿಯರ ಕಡೆಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಪಾರ್ಥಣ್ಣವರಿಗೆ ವಿಶೇಷವಾಗಿ ಅವರಿಗೆ ಜನ್ಮದಿನದ ಶುಭಾಶಯಗಳು ತಿಳಿಸ್ತಿದ್ದೀವಿ. ಅವರು ರಾಜಕೀಯವಾಗಿ ಹೆಚ್ಚಾಗಿ ಸಮಾಜಮುಖಿಗಳಲ್ಲಿ ಹೆಚ್ಚಾಗಿ ಕೆಲಸ ಗುರುತಿಸ್ಕೊಂಡಿದ್ದಾರೆ. ಅವರು ಪ್ರತಿ ವರ್ಷ ಸಾಕಷ್ಟು ಕರೋನಾ ಟೈಮಲ್ಲಿ ಬಡ ಮಕ್ಕಳಿಗೆ, ಅಂಧರಿಗೆ, ಸಾಕಷ್ಟು ಜನ ಕಾರ್ಮಿಕರಿಗೆ ಊಟ, ಭಾಳ ಜನಕ್ಕೆ ಊಟ ಕೊಟ್ಟರು, ಬಟ್ಟೆ ಕೊಟ್ಟರು, ಸಾಕಷ್ಟು ಜನ ನೋಡಿದ್ದೀವಿ. ಅವರು ರಾಜಕೀಯ ಒಂದು ಕಡೆ ಇಡ್ತಾರೆ, ಆ ಸ್ವಾರ್ಥ ನಿಸ್ವಾರ್ಥ ಇದೆಯಲ್ಲ, ಜನಗಳ ಸೇವೆ ಮಾಡೋ ಅನ್ನೋ ಮನೋಭಾವ ಇದೆಯಲ್ಲ, ಅದು ಭಾಳ ಮುಖ್ಯ ಜನಗಳಿಗೆ.
ಲಗ್ಗೆರೆ ಯುವ ನಾಯಕರು, ನಮ್ಮ ಲಗ್ಗೆರೆ ಯುವ ನಾಯಕರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ವಾರ್ಡಧ್ಯಕ್ಷರು ಶ್ರೀ ಕೆ ಪಾರ್ಥಗೌಡರು ಜನ್ಮದಿನವನ್ನು ಏನಿವತ್ತ ಎಲ್ಲ ಅಭಿಮಾನಿಗಳು, ಸ್ನೇಹಿತರು, ಸಹೋದರರು ಎಲ್ಲ ಸೇರಿ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಭಗವಂತ ಅವರಿಗೆ ಜನಸೇವೆ ಮಾಡ್ತಕ್ಕಂಥ ಅವಕಾಶ ಕೊಡಲಿ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ, BBMP ಚುನಾವಣೆಯಲ್ಲಿ ಪಕ್ಷದ ವರಿಷ್ಠರು ಅವ್ರು ಗುರುತಿಸಿ ಒಂದು ಟಿಕೆಟ್ ಕೊಟ್ಟು ಅವ್ರನ್ನ ಜನಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಕೇಳ್ಕೊತ, ಹಾಗೆ ಅವರಿಗೆ ಹೆಚ್ಚು ಆಯುರು, ಆರೋಗ್ಯ, ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಹುಟ್ಟಿದಬ್ಬ ನಾವು ಒಂದು ವಾರದ ಮುಂಚೆನೇ ಬರ್ತಡೇ ಮಾಡೋದಕ್ಕೆ ಅವ್ರ ಹತ್ರ ಮಾತಾಡಿದ್ವಿ. ಅವರು ಎರಡು ಕಾರಣಾಂತರದಿಂದ ಅವರು ಬೇಡ ಅಂತೇಳಿದರು. ಒಂದು, ಅವ್ರ ತಂದೆಯವ್ರದ್ದು ಹುಷಾರಿರಲಿಲ್ಲ, ಇನ್ನೊಂದು ಮನೆ ಕೂಡ ಇಲ್ಲಿ ಕಟ್ಟಿಸ್ತಾಯಿದ್ರು. ಹಂಗಾಗಿ ಮನೆ ಹತ್ರ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಬೇಡ ಅಂದಿದ್ರು. ಬಟ್ ಆದರೂ ನಮ್ಮ ಎಲ್ಲ ಕಾಂಗ್ರೆಸ್ ಕಮಿಟಿ, ನಮ್ಮ ಇಲ್ಲಿರುವಂಥ ಎಲ್ಲ ಸ್ನೇಹಿತರುಗಳು ಸೇರಿ ಮಾಡಲೇಬೇಕು, ಯಾಕೆಂದರೆ ಲಾಸ್ಟ್ ವರ್ಷವೂ ಮಾಡಿದ್ವಿ, ಪ್ರತಿ ವರ್ಷವೂ ಮಾಡ್ತಾ ಇರ್ತೀವಿ ಅಂಥೇಳಿ ನಮ್ಮ ಒತ್ತಾಯದ ಮೇರೆಗೆ ಆಯ್ತು ಅಂತ ಒಪ್ಕೊಂಡ್ಮೇಲೆ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ ಮಾಡಲಿಕ್ಕೆ. ಮತ್ತು ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತಿನ ದಿನ ಬರ್ತಡೇ ಯಾಕೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಯಾರಿಗೆ ತೋರ್ಪಡೆ ಮಾಡಲಿಕ್ಕಲ್ಲ, ಬಟ್ಟು ಅವ್ರಿಗೆ ದೇವರು ಎಲ್ಲನೂ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಏನು ಜೀವನದಲ್ಲಿ ಏನು ಸಾಧನೆ ಮಾಡಬೇಕೋ ಒಂದು ಬಿಸ್ನೆಸ್ಸಲ್ಲಿ ಸಾಧನೆ ಮಾಡಿದ್ದಾರೆ ಆಲ್ರೆಡಿ ಅವರು. ಅವ್ರಿಗೆ ರಾಜಕೀಯವಾಗಿ ಬಂದು ಏನು ಮಾಡೋವಂಥದ್ದು ಬೇಕಾಗಿಲ್ಲ, ಎಲ್ಲ ಅವ್ರಿಗೆ ದೇವ್ರು ಕೊಟ್ಟಿದ್ದಾರೆ. ಅವರ ವಿಷನ್ ಏನಂತ ಹೇಳಿದ್ರೆ, ನಮ್ಮ ಸಮಾಜಕ್ಕೆ ನಮ್ಮ ಕಾರ್ಪೊರೇಷನಲ್ಲಿ ಅಥವಾ ನಮ್ಮ ಲಗ್ಗೆರೆಯಲ್ಲಿ ಏನು ಸಮಸ್ಯೆಗಳಿದೆ ಅದನ್ನು ಅವರು ಬಗೆಹರಿಸಬೇಕು ಅಂತೇಳಿ ಒಂದು ವಿಷನ್ ಇಟ್ಕೊಂಡಿದ್ದಾರೆ. ಲಗ್ಗೆರೆನ ಮಾದರಿ ಲಗ್ಗೆರೆಯಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಅವ್ರಿಗಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನೋಡಿ, 2 ವರ್ಷ ಆಯ್ತು ಆಲ್ರೆಡಿ ಇಲ್ಲಿನ MLA ಎಲ್ಲೋ ಕಳೆದೋಗ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಏನೋ ಕೇಸು, ಏನೋ ಸಮಸ್ಯೆ, ಅವ್ರ ಪರ್ಸ್ನಲ್ ಏನೇನೋ ಇರ್ತದೆ, ಹಿಂಗಾಗಿ ಎಲ್ಲೋ ಕಳೆದೋಗ್ಬಿಟ್ಟಿದ್ದಾರೆ. ಒಂದು ಜನರ ಸಮಸ್ಯೆ ಕೇಳುವಂಥ MLA ನಮ್ಮ ಭಾಗದಲ್ಲಿ ಇಲ್ಲ. ಇವತ್ತೇನೋ ನಮ್ಮ ಸಮಸ್ಯೆ ಕೇಳ್ತಾ ಇದ್ದಾರೆ ಅಂದರೆ ಒಂದು ಕುಸುಮ ಹನುಮಂತರಾಯಪ್ಪವ್ರು ಕೇಳ್ತಾ ಇದ್ದಾರೆ, ಆಮೇಲೆ ಹನುಮಂತರಾಯಪ್ಪವ್ರು ಕೇಳ್ತಾ ಇದ್ದಾರೆ, ಆಮೇಲೆ DK Suresh ಅವ್ರು ಕೇಳ್ತಾ ಇದ್ದಾರೆ. ನಾವೇನಾದರೂ ಸಮಸ್ಯೆಗಳಿದ್ರೆ ಅವ್ರಿಗೆ ಫೋನ್ ಮಾಡ್ತೀವಿ. ಒಂದು ರೋಡ್ ಸಮಸ್ಯೆ ಇರ್ಬೋದು, ಅಥವಾ ಲೈಟ್ಗಳ ಸಮಸ್ಯೆ ಇರ್ಬೋದು, ಅಥವಾ ಇಂಜಿನಿಯರ್ಗಳ ಸಮಸ್ಯೆ ಇರ್ಬೋದು, ಏನಾದ್ರು ಸಮಸ್ಯೆ ಇದ್ದರೆ ಅವ್ರು ಇಮಿಡಿಯೇಟ್ ಫೋನ್ ಮಾಡಿ ಬಗೆಹರಿಸ್ತಾ ಇದ್ದಾರೆ. ಈ ನಮ್ಮ ಕಳೆದೋಗಿರೋಂಥ MLA ಮುನಿರತ್ನನ ದಯಮಾಡಿ ಈ ನಮ್ಮ RR ನಗರ ಭಾಗದಿಂದ ಅವ್ರನ್ನ ಇಲ್ಲಿಂದ ಕಳಿಸ್ಬಿಟ್ಟು ನಮ್ಮ ಕುಸುಮ ಹನುಮಂತರಾಯಪ್ಪರು ಮುಂದಿನ ಭಾಗದಲ್ಲಿ MLA ಆಗಿ ಬಂದರೆ ನಮಗೆಲ್ಲ ಅನುಕೂಲ ಆಗ್ತದೆ ಅನ್ನೋ ಒಂದು ಆಶಯ. ನಮ್ಮ ಪಾರ್ಥಗೌಡರು ಅದೇ ರೀತಿ ಇಲ್ಲಿ BBMP ಭಾಗದಿಂದ ಯಾವುದೋ ಎರಡೂ ಭಾಗದಲ್ಲಿ ಲಗ್ಗೆರೆ ಆಗ್ಬೋದು, ಚೌಡೇಶ್ವರ ವಾರ್ಡು ಯಾವ ಭಾಗ ಕೊಟ್ಟರು ಅವ್ರಿಗೆ ಗೆಲ್ಲೋ ಶಕ್ತಿ ತಾಯಿ ಚೌಡೇಶ್ವರಿ ಕೊಡ್ತಾಳೆ, ಇಲ್ಲ ಲಗ್ಗೆರೆ ಭಾಗದಲ್ಲಿ ನಮ್ಮ ಕಾಳಿಕಾಂಬ ತಾಯಿನೂ ಕೊಡ್ತಾಳೆ. ಆಮೇಲೆ ಅದೇ ರೀತಿ ಅವರು ಎಲ್ಲ ಯುವಕರನ್ನ ಸಂಪಾದನೆ ಮಾಡಿದ್ದಾರೆ. ಲಗ್ಗೆರೆ ಭಾಗದಲ್ಲೂ ಇದ್ದಾರೆ, ಚೌಡೇಶ್ವರ ಭಾಗದಲ್ಲೂ ಇದ್ದಾರೆ. ದಯಮಾಡಿ ದೊಡ್ಡ ಮಟ್ಟದ ನಾಯಕರು ನಮ್ಮ DK Suresh ಅಣ್ಣವ್ರು ಆಗ್ಬೋದು, ಹನುಮಂತರಾಯಪುರ ಆಗ್ಬೋದು, ಕುಸುಮ ಹನುಮಂತರಾಯಪುರ ಆಗ್ಬೋದು, ಕೆಲಸ ಮಾಡೋವಂಥವ್ರನ್ನ ಗುರುತಿಸಿ ದಯಮಾಡಿ ಯುವಕರಿಗೆ ನೀವು
ಕಾಂಗ್ರೆಸ್ ಏನು ಹುಡುಗರು ಟೀಮ್ ಇದ್ದೀವಿ, ಯೂತ್ ಕಡೆಯಿಂದ ಪಾರ್ಥೇಗೌಡರಿಗೆ ಬರ್ತಡೇ ವಿಶಸ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಅಣ್ಣ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ. ನಾವು ಲಗ್ಗೆರೆ ವಾರ್ಡಲ್ಲಿ ತುಂಬ ಜನಪ್ರಿಯತೆ ಕಂಡಂಥ ನಾಯಕರನ್ನ ಯಾರನ್ನಾರು ನೋಡಿದರೆ, ಅದರಲ್ಲೂ ಎಕ್ಸ್ಪ್ರೆಷಲ್ ವಯಸ್ಸಾದವರಾಗಿರಲಿ, ಮುದುಕರಲ್ಲಾಗಿರಲಿ, ಹುಡುಗರಾಗಿರಲಿ, ಹುಡುಗಿರನ್ನಾಗಿರಲಿ, ಎಲ್ಲರನ್ನೂ ತುಂಬ ಅತಿ ಹೆಚ್ಚು ಗೌರವನ ಕೊಟ್ಟು ಅವ್ರನ್ನೆಲ್ಲ ಜನಗಳನ್ನ ನಿಮ್ಗೇನು ಕಷ್ಟ ಸುಖ ಏನು, ನಿಮ್ಗೇನು ಕಷ್ಟ ಏನು ಸಮಸ್ಯೆಗಳಿದೆ ಅಂತ ಹೇಳಿ ಗೌರವಿಸೋವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನಮ್ಮ ಪಾರ್ಥೇಗೌಡರು. ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಇದೇ ಕೊರೋನಾದಲ್ಲಿ ಯಾರ ಲೀಡ್ರೂ ಕೋಟ್ಯಾಂತರ ರೂಪಾಯಿ ದುಡ್ಡಿರೋರು ಆಗಲಿ ಯಾರೂ ಬಂದು ಲಗ್ಗೆರೆಯಲ್ಲಿ ಏನೂ ಮಾಡಲಿಲ್ಲ. ಅವತ್ತಿನ ಕಾಲಕ್ಕೆ ನಮ್ಮೂರು ನಮ್ಮ ಜನ ಅಂತ ಹೇಳಿ ಬಂದು ನಿಂತ್ಕೊಂಡು ಅವ್ರು ಪಾರ್ಥೇಗೌಡರು ಪ್ರತಿಯೊಂದು ಮನೆಗೂ ಕಿಟ್ಗಳನ್ನ ತಲುಪಿಸಿದ್ದಾರೆ. ಪ್ರತಿಯೊಂದು ಮನೆಗೂ ರೇಷನ್ಗಳು, ಡೈಲಿ ಅನ್ನದಾನ ಎಲ್ಲ ಮಾಡ್ತಿದ್ದಾರೆ, ಮಾಡಿದ್ದಾರೆ. ಅದಕ್ಕೆ ಕೆಲಸ ಮಾಡಿದವರೆಲ್ಲ ನಾವೇ ಹುಡುಗರುಗಳು. ಹಂಗಾಗಿ ಇವ್ರಿಗೆ ಕಾಂಗ್ರೆಸ್ ಪಕ್ಷದವ್ರು ಗುರುತಿಸಿ ಒಂದು ಒಳ್ಳೆ ಮಟ್ಟದ ಒಂದು ಒಳ್ಳೆ ಸ್ಥಾನಮಾನ ಕೊಡಬೇಕು ಅಂತೇಳಿ ನನ್ನ ಕಡೆಯಿಂದನೂ ಒಂದು ಕಾಂಗ್ರೆಸ್ ಪಕ್ಷದ ಮುಖಂಡಗಳಿಗೆ ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ.
ಭಾಳ ಖುಷಿ ಆಗ್ತಾಯಿದೆ. ನಾವು ಬರ್ತಡೇ ಸೆಲೆಬ್ರೇಷನು ಮುಂಚೆಲ್ಲ ಏನು ಮಾಡ್ಕೊಂತಿರ್ಲಿಲ್ಲ. ಅನಿವಾರ್ಯ ರಾಜಕಾರಣಕ್ಕೆ ಬಂದ ನಂತರದಿಂದ ಸಾಮಾನ್ಯವಾಗಿ ನಮ್ಮ ಕಾರ್ಯಕರ್ತರುಗಳು, ಲೀಡ್ರುಗಳು, ಹಾಗೆ ನಮ್ಮ ಎಲ್ಲ ವಿವಿಧ ಘಟಕದ ಮುಖಂಡರುಗಳೆಲ್ಲ ಸೇರಿ ಶುರು ಮಾಡಿದ್ರು. ನಮ್ಮ DK ಸುರೇಶನವರು ಈ ಹಿಂದೆ ಕೂಡ ಮಾತಾಡಿದರು. ಅವ್ರು ಬಂದಂಥ ಸಂದರ್ಭದಲ್ಲಿ ಈ 4 ವರ್ಷದ ಹಿಂದೆ ಸೆಲೆಬ್ರೇಷನಲ್ಲಿ ಪಾರ್ಥ ಆರ ತುರಾಯಿ ಸೆಲೆಬ್ರೇಷನ್ನು ಸಡಗರ ಅಭಿಮಾನಿಗಳು ಅಂತ ಶುರುವಾದರೆ ಅದು ತೂಕ ಹೆಚ್ಚಾಗುತ್ತೆ. ಅದಕ್ಕೆ ನೀವೆಲ್ಲ ಮುಂದಿನ ದಿನಗಳಲ್ಲಿ ಆ ಒಂದು ಏನು ಸ್ಥಾನಮಾನನ, ಆ ಗೌರವನ ಉಳಿಸ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಹೇಳಿದರು. ಅದು ಅಕ್ಷರಶಃ ಸತ್ಯ. ಏನು ಈಗ ಸೆಲೆಬ್ರೇಷನ್ ಅನ್ನೋದು ಎಷ್ಟೋ ಜನಕ್ಕೆ ಆಡಂಬರ ಅನ್ಕೊತಾರೆ, ನಿಜವಾಗ್ಲೂ ಆಡಂಬರ ಅಲ್ಲ. ನಾವು ಪ್ರತಿ ಸಂದರ್ಭದಲ್ಲೂ ಕೂಡ ಅವ್ರ ಖುಷಿನ ನಾವು ಯಾವುದೇ ಕಾರಣಕ್ಕೂ ಇಲ್ಲ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಮತ್ತೊಂದೇನಪ್ಪ ಅಂತಂದರೆ, ನಾವು ಪ್ರತಿಯೊಂದು ಬರ್ತಡೇ ಕಾರ್ಯಕ್ರಮಗಳಲ್ಲೂ ಕೂಡ ಏನಾದರೂ ಒಂದು ಸಾಮಾನ್ಯ ಜನರಿಗೆ, ಬಡವರಿಗೆ, ಅಂಧರಿಗೆ ನಮ್ಮ ಕೈಲಾದಂಥ ಸಹಾಯಗಳು, ಅನುದಾನ ಆಗಿರ್ಬೋದು, ಬೆಡ್ಶೀಟ್ ವಿತರಣೆ, ಬುಕ್ ವಿತರಣೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಯಾವುದೇ ಒಂದು ಅವ್ರಿಗೆ ಅನುಕೂಲ ಆಗೋಂಥದ್ದನ್ನು ಪ್ರತಿ ಸಂದರ್ಭಗಳು ಅರ್ಥಪೂರ್ಣವಾಗಿ ನಾವು ಮಾಡ್ತಾ ಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ ಮಾಡ್ತಾ ಬರ್ತೀವಿ ಇದೇ ಕಾರ್ಯಕ್ರಮನ. ನಾವು ಏನು ರಾಜಕಾರಣ ಅನ್ನೋದು ಹೊರತುಪಡಿಸಿ ಕೂಡ ಕರೋನಾ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಎಲ್ಲ ನನ್ನ ಎಲ್ಲ ಇಲ್ಲಿ ಸಹಪಾಠಿಗಳು, ಸ್ಥಳೀಯ ಮುಖಂಡರುಗಳು, ನನ್ನ ಸೀನಿಯರ್ಗಳಿಗೆಲ್ರಿಗೂ ಕೂಡ ಸಾಕಷ್ಟು ಗೊತ್ತು. ಈ ಹಿಂದೆನೂ ಕೂಡ ಕರೋನಾ ಸಂದರ್ಭದಲ್ಲಿ ಲಾಕ್ಡೌನ್ ಆಗಿ ಲಾಕ್ಡೌನ್ ಓಪನ್ ಆಗೋವರೆಗೂ ಇಡೀ RR ನಗರದಲ್ಲಿ ಸ್ವಂತ ಶಕ್ತಿಯಿಂದ ಯಾವುದೇ ಅಧಿಕಾರ ಇಲ್ಲದೆ ಯಾರಾದರೂ ಸಹಾಯ ಮಾಡಿದ್ದಾರೆ ಅಂತಂದರೆ ನಾನು ಎದೆ ತಟ್ಕೊಂಡು ನನ್ನ ಪ್ರೀತಿಯಿಂದ, ನನ್ನ ಆತ್ಮಗೌರವದಿಂದ ನಾನು ಹೇಳ್ತೀನಿ. ಆ ಸಂದರ್ಭದಲ್ಲಿ ನಾವು ನಿಂತು ನಮ್ಮ ಕಾರ್ಯಕರ್ತರುಗಳೆಲ್ಲ ಸೇರಿ ಸ್ವತಃ ಪಾತ್ರೆಗಳನ್ನ ಕ್ಲೀನ್ ಮಾಡಿರೋದ್ರಿಂದ ಆಗಿರ್ಬೋದು, ಅಡುಗೆ ಮಾಡಿರೋದ್ರಿಂದ ಆಗಿರ್ಬೋದು, ತರಕಾರಿ ಹೆಚ್ಚೋದ್ರಿಂದ ಆಗಿರ್ಬೋದು, ನಾವು ಎಷ್ಟೇ ನಮಗೆ ಸಮಸ್ಯೆ ಇದ್ದರೂ, ಸಮಸ್ಯೆ ಬರುತ್ತೆ, ನೋವು ತೊಂದರೆ ಆಗುತ್ತೆ ಅಂತ ಇದ್ದರೂ ಕೂಡ ನಾವು ಅದನ್ನು ಲೆಕ್ಕಿಸದೆ ನಾವು ಪ್ರತಿ ಹಂತದಲ್ಲೂ ಕೂಡ 2000ದಿಂದ 3000 ಜನಕ್ಕೆ ವಿವಿಧ ಭಾಗಗಳಲ್ಲಿ ನಾವು ಸುಮಾರು 2000ದಿಂದ 3000 ಜನಕ್ಕೆ ಪ್ರತಿದಿನ ಅನ್ನ ವಿತರಣೆನ ಮಾಡ್ತಾ ಬಂದಿದ್ದೀವಿ. ನಾವು ಕೂಡ ಯಾವತ್ತೂ ಕೂಡ ಈ ಒಂದು ರಾಜಕಾರಣಕ್ಕೆ ಪಾದಾರ್ಪಣೆ ಆದ ನಂತರ ಅನಿವಾರ್ಯವಾಗಿ ನಮ್ಮ ಕೈಲಾದಂಥ ಕಾರ್ಯಗಳನ್ನ ಸಾಮಾನ್ಯ ಮುಖ್ಯ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಿದ್ದೀವಿ. ಆ ಒಂದು ಸಮಾಜಮುಖಿ ಕಾರ್ಯಕ್ರಮಕ್ಕೆ ನನ್ನ ಸ್ನೇಹಿತರುಗಳಾದಂಥ ಹನುಮೇಗೌಡರಾಗಿರ್ಬೋದು, ರವಿಯಣ್ಣ ಆಗಿರ್ಬೋದು, ನಮ್ಮ ಅಕ್ಕಪಕ್ಕದ ವಾರ್ಡಂಥ ನಾಗೇಂದ್ರಣ್ಣ ಆಗಿರ್ಬೋದು, ಆಮೇಲೆ ಪುಟ್ಟರಾಜಣ್ಣ ಆಗಿರ್ಬೋದು, ಅಪ್ಪಿ ಆಗಿರ್ಬೋದು, ಆಮೇಲೆ ನಮ್ಮ ನಾಗೇಶಣ್ಣ ಆಗಿರ್ಬೋದು, ಇನ್ನು ಎಲ್ಲ ನಮ್ಮ ಇನ್ನೂ ಇಲ್ಲಿಲ್ಲ ಎಷ್ಟೋ ಜನ ಹೆಸರು ಹೇಳೋದಕ್ಕೆ ಎಲ್ಲ ವಿವಿಧ ಮುಖಂಡರುಗಳೆಲ್ಲ ಸೇರಿ ನನಗೆ ಅವತ್ತಿಂದನೂ ಕೂಡ ಶಕ್ತಿಯಾಗಿ ನಿಂತಿದ್ದಾರೆ.
ಅನೇಕ ಮುಖಂಡರು.
ಮುಂದಿನ ದಿನಗಳಲ್ಲೂ ನನ್ನ ಅದೇ ಥರ ಇರ್ತಾರೆ. ನಾವು ಈ ಒಂದು ರಾಜಕಾರಣಕ್ಕೆ ಬಂದಂಥ ನಂತರ ವಾರ್ಡ್ ಅಧ್ಯಕ್ಷ ಆದ ಮೇಲೆ ನನ್ನ ಕೈಲಾದಂಥ ಸೇವೆಗಳನ್ನ ಮಾಡ್ತಾ ಬಂದಿದ್ದೀನಿ. ಹಾಗೆ ಕಾರ್ಯಕರ್ತಗಳೆಲ್ಲ ಪಡೆನ ಕಟ್ಟೋದ್ರಲ್ಲೂ ಕೂಡ ನಾನೇನು ಹಿಂಜರಿದಿಲ್ಲ, ಮಾಡ್ತಾ ಬಂದಿದ್ದೀನಿ. ಈ ಒಂದು ಸಡಗರ ನನಗೆ ಅರ್ಥಪೂರ್ಣವಾಗಿ ಆಗೋದ್ರಿಂದ ನಂಗೆ ಭಾಳ ಖುಷಿ ತಂದಿದೆ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಮುತುವರ್ಜಿನ ನಮ್ಮ ರವೀಣ ಆಗಿರ್ಬೋದು, ಹನುಮೇಗೌಡರಾಗಿರ್ಬೋದು, ಅಪ್ಪಿ ಆಗಿರ್ಬೋದು, ನಾಗೇಂದ್ರಣ್ಣ ಆಗಿರ್ಬೋದು, ಎಲ್ಲ ಇವರೆಲ್ಲ ಪುಟ್ಟರಾಜಣ್ಣ ಅಂತಾರೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಿ ನಿಂತು ಮಾಡಿರೋದ್ರಿಂದ ಭಾಳ ಖುಷಿ ತಂದಿದೆ ಅನ್ನೋದನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ.
ಇರ್ತಕ್ಕಂಥ ಸೇವೆ ಇರ್ಬೋದು, ಹಾಗೆ ತಾವು ಮಾಡ್ತಾ ಇರ್ತಕ್ಕಂಥ ಸಮಾಜ ಸೇವೆ ಇರ್ಬೋದು, ಈ ಎಲ್ಲವನ್ನ ನೋಡ್ಬಿಟ್ಟು ಸಾಕಷ್ಟು ತಮ್ಮ ಅಭಿಮಾನಿ ಬಳಗ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಅಂತ ಅಭಿಮಾನಿ ಬಳಗಕ್ಕೆ ತಾವೇನು ಹೇಳ್ತೀರಿ?
ಈಗ ಪ್ರತಿಯೊಂದು ಮನುಷ್ಯನಲ್ಲೂ ಒಂದೊಂದು ಗುಣ ಇರುತ್ತೆ, ಸ್ವಭಾವ. ಒಬ್ಬ ತುಳಿದು ಬೆಳಿಬೇಕು ಅನ್ನೋದು, ಇನ್ನೊಬ್ಬ ಇನ್ನೊಬ್ಬನ ಮಾಡಿದ್ನ ತಾನು ಲಾಭ ಪಡ್ಕೊಳ್ಳೋದು. ನಂದು ಆ ಪ್ರವೃತ್ತಿ ಅಲ್ಲ. ನನ್ನ ಏನಿನ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಇದು ಹಾರ್ಟ್ಲಿ ಮನಸ್ಸಿಂದ ನಾನು ಮಾಡಿರೋಂಥ ಕಾರ್ಯದಿಂದ. ಹಾಗಾಗಿ ನಾನು ಈ ಕಾರ್ಯಕ್ರಮಗಳನ್ನ ಬೇರೆ ರಾಜಕಾರಣ ಬೇರೊಂದು ಎಲ್ಲ ಹೊರತುಪಡಿಸಿ ನನ್ನ ತಂದೆ ತಾಯಿಗೆ ಆಶೀರ್ವಾದ, ನನ್ನ ಸ್ನೇಹಿತರುಗಳಿಗೆ ಒಂದು ಶಕ್ತಿ ಆಗಬೇಕು, ನನ್ನ ಮಕ್ಕಳಿಗೂ ಕೂಡ ಮುಂದಿನ ಜೀವನಗಳೇ ಅದೊಂದು ಆಶೀರ್ವಾದ ಆಗುತ್ತೆ ಅಂತ ಭಾವಿಸ್ತಾ ನಾನೊಂದು ಸಾಮಾಜಿಕ ಕಾರ್ಯಕ್ರಮನ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲೂ ನಿಲ್ಲಿಸಲ್ಲ. ನನಗೇನೋ ಭಗವಂತ ಅಥವಾ ನಮ್ಮ ಏನು ಮುಖಂಡರುಗಳಾದಂಥ ಲೀಡ್ರುಗಳಂತ ಏನಿದ್ದಾರೆ ಅವರೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ದಾಗಲಿ ನನ್ನ ಮೇಲಿರೋಂಥವ್ರು, ನಾನು ಇದಕ್ಕಿಂತ ಇನ್ನೂ 100ರಷ್ಟು ಜನಸೇವೆ ಮಾಡೋದ್ರಲ್ಲಿ ಖಂಡಿತವಾಗೂ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ.